ನೀರು ಜೀವಾಮೃತ. ಮನುಷ್ಯನಿಗೆ ನೀರು ಎಷ್ಟು ಮುಖ್ಯ. ಇನ್ನೇನು ಬೇಸಿಗೆ ಸಮೀಪಿಸುತ್ತಿದ್ದು ಎಲ್ಲೆಲ್ಲೂ ನೀರಿನ ಅಭಾವ ಉಂಟಾಗಿದೆ. ಈಗಾಗಲೇ ರಾಜ್ಯದಲ್ಲಿ ಮಳೆ ಇಲ್ಲದೆ ಇಡೀ ರಾಜ್ಯವೇ ನೀರಿಗಾಗಿ ಪರಿತಪಿಸುವಂತಿದೆ. ಎಲ್ಲೆಲ್ಲಿ ನೋಡಿದರೂ ಬರದ ಛಾಯೆ ಆವರಿಸಿದ್ದು ನೀರಿನ ಮಹತ್ವವನ್ನು ಅರಿಯಬೇಕಿದೆ. ಆದರೆ ಕೊಳ್ಳೇಗಾಲ ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದ ಸಿಂಟೆಕ್ಸ್ ಟ್ಯಾಂಕ್ ತುಂಬಿ ಹರಿಯುತ್ತಿದ್ದರೂ ಕಚೇರಿಯ ಸಿಬ್ಬಂದಿ ತಮಗೆ ಏನು ಸಂಬಂಧವಿಲ್ಲದಂತೆ ಕೂತಿದ್ದಾರೆ. ಈಗಾಗಲೇ ನೀರು ಸುರಿದು ಸರ್ಕಾರಿ ಕಚೇರಿಯ ಗೋಡೆಗಳು ಒಸ್ತಿಯಾಗಿದ್ದು, ಇದು ಹೀಗೆ ಮುಂದುವರೆದರೆ ಮುಂದೊಂದು ದಿನ ಕಟ್ಟಡ ಬಿದ್ದರೂ ಆಶ್ಚರ್ಯ ಪಡುವಂತಿಲ್ಲ. ನೀರು ಗಂಟೆಗಟ್ಟಲೆ ಸುರಿಯುತ್ತಿದ್ದರೂ ಯಾರೂ ಗಮನ ಹರಿಸದಿದ್ದರೆ ಮುಂದಿನ ಪೀಳಿಗೆಗೆ ನೀರಿನ ಇನ್ನಷ್ಟು ಅಭಾವ ಉಂಟಾಗಲಿದೆ. ಇನ್ನಾದರೂ ಅಧಿಕಾರಿಗಳು ನೀರನ್ನು ಪೋಲು ಮಾಡದೆ ಎಚ್ಚರ ವಹಿಸಬೇಕೆಂಬುದು ನಮ್ಮೆಲ್ಲರ ಆಶಯ.